ಹರೇ ಕೃಷ್ಣ, ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತು ನಾವು Adya Pustaka Bhandaraದಲ್ಲಿ ಲಭ್ಯವಿರುವಂತಹ ಅತ್ಯಂತ ವಿಶೇಷವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಶ್ರೀ ನರಸಿಂಹ ಕ್ಷೇತ್ರಗಳು ಅಂತ ಹೇಳ್ಬಿಟ್ಟು ಈ ವಿಶೇಷವಾದ ಪುಸ್ತಕದ ಹೆಸರಾಗಿದೆ. ಈ ನರಸಿಂಹಸ್ವಾಮಿಯ ಕ್ಷೇತ್ರಗಳು ಎಲ್ಲೆಲ್ಲಿದೆ, ಮೊದಲನೆಯ ನರಸಿಂಹಸ್ವಾಮಿಯ ಕ್ಷೇತ್ರ ಯಾವುದು, ಎರಡನೆಯ ನರಸಿಂಹಸ್ವಾಮಿಯ ಕ್ಷೇತ್ರ ಯಾವುದು, ಮೂರನೆಯ ನರಸಿಂಹಸ್ವಾಮಿಯ ಕ್ಷೇತ್ರ ಯಾವುದು, ಮತ್ತೆ ಆ ಕ್ಷೇತ್ರಗಳ ಮಹಿಮೆಗಳೇನು ಅನ್ನೋದರ ಸಂಪೂರ್ಣ ಮಾಹಿತಿಯನ್ನು ಈ ಪುಸ್ತಕ ಒಳಗೊಂಡಿದೆ. ಸೊ ಹಾಗಾದ್ರೆ ಈ ಪುಸ್ತಕದ ಬಗ್ಗೆ ನಾವೀಗ ಸಂಕ್ಷಿಪ್ತವಾದ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ಈ ಪುಸ್ತಕದಲ್ಲಿರುವಂತಹ ಪುಟಗಳ ಸಂಖ್ಯೆ ನೂರ ಅರವತ್ತಾರು ಪುಟಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಹಾಗೆಯೇ ಈ ಪುಸ್ತಕದಲ್ಲಿ ನಮಗೆ ಕೆಲವು ನರಸಿಂಹಸ್ವಾಮಿ ಕ್ಷೇತ್ರದ ಕಲರ್ ಫೋಟೋಸ್ಗಳನ್ನು ಕೂಡ ನೋಡ್ಬೋದು. ಹಾಗೆಯೇ ಈ ಪುಸ್ತಕದಲ್ಲಿ ನಾವು ನರಸಿಂಹಸ್ವಾಮಿ ಕ್ಷೇತ್ರದ ಸ್ಪಷ್ಟವಾದ ಮಾಹಿತಿಗಳನ್ನು ತಿಳ್ಕೊಳ್ಬೋದು. ಈ ಪುಸ್ತಕದ ಒಂದು ಸಂಕಲನ ಬಂದು ಕೆ ಎನ್ ಸೂರ್ಯ ಪ್ರಕಾಶ್ ರಾವ್ ಅಂತ ಹೇಳ್ಬಿಟ್ಟು. ಈ ಪುಸ್ತಕದಲ್ಲಿರುವಂತಹ ವಿಷಯಗಳು ಯಾವ ರೀತಿಯಾಗಿದೆ ಅಂತಂದ್ರೆ ನೀವು ಇಲ್ಲಿ ನೋಡ್ಬೋದು. ಮೊದಲನೇದಾಗಿ ಅಹೋಬಲಂ ಅಂತ ಏನಿದೆಯಲ್ಲ, ಇದು ಪ್ರಥಮ ಕ್ಷೇತ್ರ, ನರಸಿಂಹಸ್ವಾಮಿಯ ಪ್ರಥಮ ಕ್ಷೇತ್ರ ಅಹೋಬಲಂ ಆಗಿದೆ. ಹಾಗೆ ಈ ಅಹೋಬಲದ ನವನರಸಿಂಹ ಕ್ಷೇತ್ರಗಳು ಯಾವುದಂತ ಕೂಡ ಕೊಟ್ಟಿದ್ದಾರೆ. ಮೊದಲನೇದಾಗಿ ಜ್ವಾಲಾ ನರಸಿಂಹ, ಅಹೋಬಲ ನರಸಿಂಹ, ಮಾಲೋಲ ನರಸಿಂಹ, ಕ್ರೋಢ ನರಸಿಂಹ, ಕಾರಂಜ ನರಸಿಂಹ, ಭಾರ್ಗವ ನರಸಿಂಹ, ಯೋಗಾನಂದ ನರಸಿಂಹ, ಛತ್ರವಟ ನರಸಿಂಹ, ಪಾವನ ನರಸಿಂಹ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಹಾಗೆ ಅಲ್ಲದೆ ಇಲ್ಲಿ ನೋಡ್ಬೋದು ನಾವು ಶೇಷಾಚಲಂ, ಗರುಡಾಚಲಂ, ವೇದಾಚಲಂ, ಅಹೋಬಿಲ ನಾರಸಿಂಹ, ಉತ್ಸವ ಅಹೋಬಿಲ ಮಠ ಅಂತ ಹೇಳ್ಬಿಟ್ಟು ಕೂಡ ಕೊಟ್ಟಿದ್ದಾರೆ. ಹಾಗೆ ನರಸಿಂಹಸ್ವಾಮಿಯ ಎರಡನೆಯ ಕ್ಷೇತ್ರ ಯಾವುದು ಅಂತಂದ್ರೆ ಸಿಂಹಾಚಲಂ ಅಂತ ಹೇಳ್ಬಿಟ್ಟು. ಮೂರನೆಯ ಕ್ಷೇತ್ರ ಯಾದಗಿರಿಯ ಲಕ್ಷ್ಮೀ ನರಸಿಂಹಸ್ವಾಮಿಯ ಕ್ಷೇತ್ರ ಆಗಿದೆ. ನಾಲ್ಕನೇ ಕ್ಷೇತ್ರ ಶ್ರೀಮತ್ ಕದರಿ ಲಕ್ಷ್ಮೀ ನರಸಿಂಹಸ್ವಾಮಿಯ ಕ್ಷೇತ್ರವಾಗಿದೆ. ಐದನೆಯ ಕ್ಷೇತ್ರ ಒಂದು ಅಂತರ್ವೇದಿ ನರಸಿಂಹ ಅಂತ ಹೇಳ್ಬಿಟ್ಟು ಈ ಐದನೆಯ ಕ್ಷೇತ್ರ ಆಗಿದೆ. ಮತ್ತೆ ಆರನೆಯ ಕ್ಷೇತ್ರ ಯಾವುದು, ಏಳನೆಯ ಕ್ಷೇತ್ರ ಯಾವುದು, ಎಲ್ಲದನ್ನು ಕೂಡ ತುಂಬಾನೇ ಸ್ಪಷ್ಟವಾಗಿ ಈ ಪುಸ್ತಕ ಒಳಗೊಂಡಿದೆ. ಮೊದಲನೇದಾಗಿ ಈ ಅಹೋಬಲಂನಲ್ಲಿರುವಂತಹ ಪ್ರಥಮ ಕ್ಷೇತ್ರದ ಬಗ್ಗೆ ಏನು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತ ನಾವು ನೋಡೋದಾದ್ರೆ ಇಲ್ಲಿ ನೋಡ್ಬೋದು, ಶ್ರೀ ನರಸಿಂಹ ದೇವರು ಅವತರಿಸಿದ ಕ್ಷೇತ್ರ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಇಲ್ಲಿ ಪರಮ ಭಾಗವತನಾದ ಪ್ರಹ್ಲಾದನನ್ನು ರಕ್ಷಿಸಲು ಹಿರಣ್ಯ ಕಶ್ಯಪುವನ್ನು ವಧಿಸಲು ಶ್ರೀಹರಿ ನರಹರಿಯಾಗಿ ಆವಿರ್ಭವಿಸಿದ ಕ್ಷೇತ್ರ. ಈ ಅವತಾರದ ಕತೆ ನಡೆದ ಸ್ಥಳವೇ ಅಹೋಬಲ ಕ್ಷೇತ್ರ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಇನ್ನೂ ಹಲವಾರು ಮಾಹಿತಿಗಳು ನಿಮಗೆ ಇದೆ, ಇದರಲ್ಲಿ ನಾನು ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ನಾವು ಎರಡನೇ ಕ್ಷೇತ್ರದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಹೋದ್ರೆ ಸಿಂಹಾಚಲಂ ಅನ್ನುವಂಥದ್ದೇನಿದೆ, ಇದು ನರಸಿಂಹಸ್ವಾಮಿಯ ಎರಡನೇ ಕ್ಷೇತ್ರವಾಗಿದೆ. ವಿಶಾಖಪಟ್ಟಣದಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿದೆ. ಇದು ಆಂಧ್ರ ಪ್ರದೇಶದಲ್ಲಿ ಇದೆ. ಇದರ ಒಂದು ವಿವರಣೆ ಯಾವ ರೀತಿಯಾಗಿದೆ ಅಂದ್ರೆ, ಸಿಂಹಾಚಲ ಶ್ರೀ ವರಾಹ ಲಕ್ಷ್ಮೀ ನರಸಿಂಹಾವತಾರ ಪ್ರಹ್ಲಾದನನ್ನು ರಕ್ಷಿಸಲು ವೈಕುಂಠದಿಂದ ಭೂಲೋಕಕ್ಕೆ ಬಂದ ಶ್ರೀಹರಿಯ ಅವತಾರ ಅಂತ ಹೇಳ್ಬಿಟ್ಟು ಪ್ರಾರಂಭವಾಗುತ್ತೆ. ತುಂಬಾನೇ ಸ್ಪಷ್ಟವಾದ ಒಂದು ಕಥೆಗಳನ್ನ ಈ ಪುಸ್ತಕ ಒಳಗೊಂಡಿದೆ. ಈ ರೀತಿಯಾಗಿ ಭಗವಂತನ ಅಂದ್ರೆ ನರಸಿಂಹಸ್ವಾಮಿಯ ಕ್ಷೇತ್ರಗಳು ಯಾವುದು ಮತ್ತು ಎಲ್ಲಿದೆ, ಅದರ ಒಂದು ವಿಶೇಷತೆಗಳು ಏನು ಅನ್ನೋದನ್ನ ಈ ಪುಸ್ತಕ ತುಂಬಾನೇ ಸ್ಪಷ್ಟವಾಗಿ ತಿಳಿಸುತ್ತೆ. ಯಾರಿಗೆ ಈ ವಿಶೇಷವಾದಂತಹ ಪುಸ್ತಕ